ಸರ್ಕಾರಿ ಶಾಲೆ ಮಕ್ಕಳು ಓದುವ ಹವ್ಯಾಸ ಬೆಳೆಸ್ಕೊಳ್ಬೇಕು. ಶಿವಲೀಲಾ ವಿನಯ್ ಕುಲಕರ್ಣಿ ಕರೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಶಾಲೆ ಮಕ್ಕಳು ಓದುವ ಹವ್ಯಾಸ ಬೆಳೆಸ್ಕೊಳ್ಬೇಕು. ಪಾಲಕರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ನೀತಿಯನ್ನ ಕಲಿಸಲು ಮುಂದೆ ಬರುವಂತೆ ಪ್ರೋತ್ಸಾಹಿಸಬೇಕೆಂದು ಶಿವಲೀಲಾ ವಿನಯ್ ಕುಲಕರ್ಣಿರವರು ಹೇಳಿದರು. ಶಾಸಕರಾದ ವಿನಯ್ ಕುಲಕರ್ಣಿ ಹಾಗೂ ಹಿದಾಯತ್ ರಾಯಚೂರ್ ಅಭಿಮಾನಿ ಬಳಗದ ವತಿಯಿಂದ ಸರ್ಕಾರಿ ಉರ್ದು ಶಾಲೆಯ ಮಕ್ಕಳಿಗೆ ಬ್ಯಾಗ್ ವಿತರಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾದ ದಿಲ್ಶಾದ್ ಬೇಗಂ ನದಾಫ್, ಬಸವರಾಜ್ ಜಾಧವ್, ಎಸ್ಡಿಎಂಸಿ ಅಧ್ಯಕ್ಷರಾದ ಮೊಹಮ್ಮದ್ ಯಾಸಿನ್ ಹಳಿಯಾಳ್, ಹೆಡ್ಮಾಸ್ಟರ್ ಆದ ಐಎಂ ಮಕಾಂದಾರ್, ಪರ್ವೀನ್ ಹಾವೇರ್ಪೇಟ್, ರೇಹಾನಾ ಪಠಾಣ್, ಕೆಜಿ ಹಳಿಯಾಳ್, ಎಂಎಂ ಶೇಖ್, ಮಕ್ಬೂಲ್ ದೊಡ್ಮನಿ, ಕೊತ್ವಾಲ್ ಸಾಬ್ ಹಾಳ್ಬಾವಿ ಉಪಸ್ಥಿತರಿದ್ದರು. ಎಂಬಿ ಹಾವೇರ್ಪೇಟ್ ಪರಿಚಯಿಸಿದರು. ಎಂಎಂ ಜಮಾದಾರ್ ಕಾರ್ಯಕ್ರಮ ನಿರೂಪಿಸಿದರು. ಶಾಲಾ ಮಕ್ಕಳು ಮತ್ತು ಪೋಷಕರು ಭಾಗವಹಿಸಿದ್ರು.
ಇವತ್ತು ಹಿದಾಯತ್ ರಾಯಚೂರವರು ಈ ಶಾಲೆ ಮಕ್ಕಳಿಗೆ ಬ್ಯಾಗ್ಗಳನ್ನು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಾರ. ಇಲ್ಲಿ ನೆರೆದಂಥ ಎಲ್ಲ ಗಣ್ಯಮಾನ್ಯರೇ, ಪಾಲಕರೇ ಹಾಗೂ ಮುದ್ದು ಮಕ್ಕಳೇ, ಈ ಕಾರ್ಯಕ್ರಮ ಬಹುತೇಕ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಹೆಚ್ಚು ಹೆಚ್ಚಾಗಿ ನಡೆಯುವುದನ್ನು ನಾವು ನೋಡ್ತೀವಿ. ದಾನಿಗಳಾಗಿರ್ಬೋದು, ಹಾಗೇನೆ ಶಾಲೆ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಒಂದಿಲ್ಲ ಒಂದ ರೀತಿಯಿಂದ ಸುತ್ತಮುತ್ತಲಿನ ಗಣ್ಯಮಾನ್ಯರ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಪ್ರೋತ್ಸಾಹವನ್ನ ಕೊಡುವುದಕ್ಕೆ ನೋಡ್ತಿರ್ತೀವಿ. ಆದ್ರೆ ಒಂದು ಇಲ್ಲಿ ಪ್ರೈಮರಿ ಸ್ಕೂಲ್, ಇಲ್ಲೇನು ಫಸ್ಟ್ ಸ್ಟ್ಯಾಂಡರ್ಡ್ ದಿಂದ ಏಟ್ತ್ ಮಟ್ಟ ಏನು ಶಾಲೆ ನಡೀತಾ ಇದೆ, ಇದು ಬಹಳ ಅಚ್ಚುಕಟ್ಟಾಗಿ ನಡಿಬೇಕು ಅಂತಂದ್ರೆ ಇಲ್ಲಿ ನಾವು ಏನ್ ಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚು ವಿದ್ಯಾಭ್ಯಾಸದ ಬಗ್ಗೆ ಜಾಸ್ತಿ ಕಾಳಜಿ ಕೊಡ್ಬೇಕಾಗಿದ್ದು. ನಾವು ಸಾಧಾರಣವಾಗಿ 9th 10th standard ಮಕ್ಕಳನ್ನ ಭೇಟಿ ಆಗ್ತಿರ್ತೀವಿ, ನೋಡ್ತಿರ್ತೀವಿ. ಅಲ್ಲಿ ಬಹಳಷ್ಟು ಮಕ್ಕಳಿಗೆ ಓದಕ್ಕೂ ಬರೆಯಕ್ಕೂ ಬರಲ್ದಂತ ಪರಿಸ್ಥಿತಿ ಐತಿ. ಇಲ್ಲಿ ರೆಡಿ ಆಗಿನ ಅವ್ರು ಅಲ್ಲಿ ಹೋಗ್ಬೇಕು. ಸೊ ಇಲ್ಲಿ ನಾವು ಅವ್ರನ್ನ ರೆಡಿ ಮಾಡ್ಬೇಕು ಅಂತಂದ್ರ ಗೌರ್ಮೆಂಟ್ ಇಂದ ಸಾಕಷ್ಟು ಅವ್ರಿಗ ಸಹಾಯ ಸಹಕಾರದ, ಹಾಗೇನೆ ಹಿಂಗ ದಾನಿಗಳದನ್ನು ಸಹಕಾರ ಐತಿ. ಆದ್ರೆ ಅಚ್ಚುಕಟ್ಟಾಗಿ ಓದಕ ಬರೆಯಕ ಬರುವುದ್ರ ಕಡೆನ ಜಾಸ್ತಿ ಒತ್ತು ಕೊಡ್ಬೇಕು. ಇಲ್ಲಿ ನಾವು ನಮ್ಮ ಗೌರ್ಮೆಂಟ್ ಶಾಲೆಗಳನ್ನ ನೋಡಿದ್ರೆ 100-150 ವರ್ಷದ ಹಿಂದಿಂದನೇ ಶಾಲೆಗಳ ಕಟ್ಟಡ ಆಗಿ ಈಗ ಒಂದು ಹಂತಕ್ಕೆ ರಿಪೇರಿ ಬಂದವ. ಆದ್ರೆ ಇಲ್ಲಿ ನಿಮ್ಮ ಶಾಲೆ ನಮ್ಮ ಧಾರವಾಡ ಸಿಟಿ ಒಳಗನ ಅದ, ಆಮೇಲೆ ಸ್ವಚ್ಛನೂ ಅದ. ನೀವು ಚೆನ್ನಾಗಿ ಇಲ್ಲೇ ಮೇಂಟೈನ್ ಮಾಡಿರಿ, ಗಿಡಗಳನ್ನ ಹಚ್ಚಿರಿ, ಪೇವರ್ಸ್ ಹಾಕಿರಿ.
ಆಮೇಲೆ SDMC ಸದಸ್ಯರಾಗಿರ್ಬೋದು, ಮುತೋಲಿಗಳಾಗಿರ್ಬೋದು, ಅವರೆಲ್ಲರೂ ಈ ಶಾಲೆಗೆ ಸಾಕಷ್ಟು ಸಹಕಾರ ಕೊಡಕತ್ತಾರ. ಆದ್ರೆ 100% ಏನು ಎಜುಕೇಶನ್ ಇದೆ ಅಂತ ಹೇಳಿ ಏನು ಕಾರ್ಯಕ್ರಮಗಳನ್ನ ಮಾಡ್ತೀರಿ, ಅವು ಕಲಿನಲ್ಲಿ ಅಂತ ಹೇಳಿ ನಮ್ಮ ಕಾರ್ಯಕ್ರಮ ಏನೈತಿ ಅದು ಒಂದ್ ಸ್ವಲ್ಪ ಅಚ್ಚುಕಟ್ಟಾಗಿ ನಡ್ಲೇಬೇಕು. ಯಾಕಂದ್ರ ಬಹುತೇಕ 10th ಆದ್ಮೇಲೆ ನಮ್ಮ ಧಾರವಾಡ ವಿದ್ಯಾಕಾಶಿ ಅನ್ಸ್ಕೊಂಡ್ರು ಬೇರೆ ಬೇರೆ ಕಡೆಯವರು ಬಂದು ಇಲ್ಲಿ ಶಾಲೆಗಳ ಕಾಲೇಜ್ಗಳಿಗೆ ಬರ್ತಾರ. ಆದ್ರೆ ನಮ್ಮ ಗವರ್ಮೆಂಟ್ ಶಾಲೆಗಳಲ್ಲಿ ಕಲ್ತಂತ ಹುಡುಗರು ಐದರ್ BA ಹೋಗ್ತಾರ, ಇಲ್ಲ ಅಂತಂದ್ರ BA 1 ಹಚ್ಚಿ ವಾಪಸ್ ಮನಿಯೊಳಗ ಇರುವಂತದ್ದು, ಅದು ಇದು ಕೆಲ್ಸಕ್ಕೆ ಹತ್ತುವಂತದನ್ನ ನಾವು ನೋಡ್ತೀವಿ. ಎಷ್ಟು ಮಕ್ಳು ಇಲ್ಲಿಂದ ಕಲಿತು ಹೊರಗೆ ಹೋಗಿ ಕಾಲೇಜ್ಗೆ ಹೋಗ್ತಾರ ಅದನ್ನು ನಾವು ಗಣತಿ ಒಳಗ ತಗೋಬೇಕಾಗ್ತೈತಿ. ಯಾಕಂದ್ರೆ ಇಲ್ಲಿ 800 ಮಕ್ಕಳು ಈಗ ಸದ್ಯಕ್ಕೆ ಸ್ಟ್ರೆಂತ್ ಅದ. ಈ 800 ಮಕ್ಕಳನ್ನು ಹೋಗಿ ಏನು 10th standard PUC second year ಮುಗಿಸ್ಕೊಂಡು ಕಾಲೇಜ್ಗೆ ಹೋಗುವ ಮಟನು ಈ ಪ್ರೈಮರಿ ಎಜುಕೇಶನ್ ಏನ್ ಎಲ್ಲಾರು ಜವಾಬ್ದಾರಿ ತಗೊಂಡಿರಿ ಅವ್ರದ್ದು ಕೆಲ್ಸನ. ಯಾಕಂದ್ರ ಒಂದೊಂದು ಫ್ಯಾಮಿಲಿ ಒಳಗ ದುಡಿಲ್ದ ನಡೆಯಂಗಿಲ್ಲ. ಅಂತದ್ರೊಳಗ ಈ ಸತ ಸರ್ಕಾರ ಫ್ರೀ ಕರೆಂಟ್ ಕೊಟ್ಟಿರ್ತೀವಿ, ಹಾಗೇನೆ 2000 ರೂಪಾಯಿ ಕೊಡೋದಾಗಿತ್ತು, ಹಾಗೇನೆ ಗೌರ್ಮೆಂಟ್ ಶಾಲೆಗಳಲ್ಲಿ ಬಿಸಿ ಊಟ ಇವೆಲ್ಲ ಇರೋದು ಯಾಕಂತಂದ್ರೆ ಮುಂದಿನ ಅವರ ಭವಿಷ್ಯಕ್ಕೆ ಉಪಯೋಗ ಆಗ್ಲಿ ಅಂತ ಹೇಳಿ. ಹಾಗೇನೆ ಇವತ್ತು ದಾನಿಗಳನ್ನು ಸ್ಟೇಜ್ ಮೇಲಿದಾರ, ತಮ್ಮೆಲ್ಲರ ಬಗ್ಗೆ ಮಕ್ಕಳ ಬಗ್ಗೆ ಕಾಳಜಿ ಇದ್ದವರದಾರ, ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ಕೊಟ್ಟು 100% ರಿಸಲ್ಟ್ ಆಗುವಂತದ್ದು ಅಂದ್ರೆ ಓದಿ ಬರದನ ಅವ್ರು ಪಾಸ್ ಆಗುವಂತದ್ರ ಕಡೆನೂ ಒಂದ್ ಸ್ವಲ್ಪ ಲಕ್ಷ ಕೊಡೋಣ. ನಾವು ನಿಮ್ಮ ಜೊತೆಗಿರ್ತೀವಿ. ಇಲ್ಲಿ ಮೇಡಮ್ ಹೇಳಕತ್ತಿದ್ರು ಸ್ವಲ್ಪ ಇಲ್ಲಿ ಇನ್ನೂ ಸ್ವಲ್ಪ ಕೆಲ್ಸ ಅದಾವ, ಕೆಲ್ಸ ನೀವು ಮಾಡ್ಕೊಡ್ರಿ, ಹಾಗೇನೆ ಹೆಚ್ಚು ಹೆಚ್ಚು ನಮ್ಗೆ ಅಡ್ಮಿಷನ್ ಆಗಿ ಶಾಲೆ ನಡೆಯೋದ್ರ ಕಡೆನೂ ಒಂದ್ ಸ್ವಲ್ಪ ನಿಮ್ದು ಒಂದು ಮೆಸೇಜ್ ಇರ್ಲಿ ಅಂತ ಹೇಳಕತ್ತಿದ್ರು. ಶಾಲೆಗಳು ನಡೆಯೋದು ಬಹಳ ದೊಡ್ಡದು ಅಲ್ಲ, ಆದ್ರ ಪಾಲಕರು, ಶಿಕ್ಷಕರು, ಹಾಗೇನೆ ಇಲ್ಲಿ SDMC ಸದಸ್ಯರು, ಮುತೋಲಿಗಳು, ಇವ್ರು ಎಲ್ಲರದು ಜವಾಬ್ದಾರಿ ದಿನ ಶಾಲೆಗೆ ಮಕ್ಕಳು ಬರ್ತಾರ ಇಲ್ಲ ನೋಡೋದು, ಅದರ ಜೊತೆಗೆ 100% ರಿಸಲ್ಟ್ ಕೊಡುವಂತಲ್ಲಿ ಒತ್ತು ಕೊಡ್ರಿ ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೋತ, ನನಗೂ ನಿಮ್ಮ ಕಾರ್ಯಕ್ರಮದೊಳಗ ಭಾಗವಹಿಸ್ಲಿಕ್ಕೆ ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳುತ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗ ಹಾಗೂ ಹಿದಾಯತ್ ರಾಯಚೂರು ಅಭಿಮಾನಿ ಬಳಗದಿಂದ ನಾವಿವತ್ತು ಎಲ್ಲ ತಮ್ಮ ಶಾಲೆಯಲ್ಲಿ ಎಷ್ಟು ಜನ ಹುಡುಗರು ಕಲಿತಾರೆ, ವಿದ್ಯಾರ್ಥಿಗಳು ಕಲಿತಾರೆ, ಅವ್ರಿಗೆಲ್ಲರಿಗೂ ಕೂಡ ಉಚಿತವಾಗಿ ಇವತ್ತ ಸ್ಕೂಲ್ ಬ್ಯಾಗ್ಗಳನ್ನ ಕೊಟ್ಟಿದ್ವಿ. ಈ ಸ್ಕೂಲ್ ಬ್ಯಾಗ್ ಅಂದ್ರೆ ಸರಸ್ವತಿ ಇದ್ದಂಗ. ಇದ್ರಾಗೆಲ್ಲ ಏನ್ ಹಾಕೊಂತೀರಿ ನೀವು? ಊಟಕ್ಕೆ ಟಿಫಿನ್ ಹಾಕೊಂತೀರಿ. ವಿದ್ಯಾಭ್ಯಾಸದ ಗಂಟೆ ಎದ್ರಾಗಿರ್ತೈತಿ ಅಂದ್ರೆ ಈ ಪಾಠ ಚೀಲದಾಗಿರ್ತೈತಿ. ಈ ಪಾಠ ಚೀಲ ಅಂದ್ರೆ ದೇವ್ರು, ಅಂದ್ರೆ ನಾವು ದೇವ್ರ ಅಂತೀವಿ, ನೀವು ಅಲ್ಲ ಅಂತೀರಿ, ಎರಡು ಒಂದೇ. ನೀವು ಆ ಹೆಸರಲ್ಲೇ ಕರಿತೀರಿ, ನಾವ್ ಇವತ್ತು ಈ ಹೆಸರಲ್ಲೇ ಕರಿತೀವಿ ಅಷ್ಟೇ. ಅದಕ್ಕ ಇವತ್ತು ಏನು ಪಾಠ ಚೀಲ ಕೊಟ್ಟಾರ, ಅದ ಕೊಟ್ಟಿದ್ದ ಸ್ವಾರ್ಥಕ ಆಗ್ಬೇಕಂದ್ರ ನಮ್ ಮೇಡಮ್ ಅವ್ರು ಹೇಳ್ದಂಗ ಎಲ್ಲಾರು ನೀವು 90% ಮ್ಯಾಗ ಮಾಡ್ಬೇಕು. ಅಂದ್ರೆ ನಾವು ಕೊಟ್ಟಿದ್ದಕ್ಕೂ ಸಾರ್ಥಕ ಆಕೈತಿ, ನೀವು ಕಲ್ತಿದ್ದಕ್ಕೂ ಸಾರ್ಥಕ ಆಕೈತಿ. ಯಾಕಂದ್ರೆ ಇವತ್ತ ಹಿದಾಯತ್ ರಾಯಚೂರು ಇರ್ಬೋದು, ನಮ್ಮ ಅಭಿಮಾನಿ ಬಳಗ ಇರ್ಬೋದು, ಇಂಥ ಹತ್ತ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದೇವ್ ನಾವು. ಸಾಮೂಹಿಕ ವಿವಾಹ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಅನ್ನ ಸಂತರ್ಪಣೆ ಇರ್ಬೋದು, ಸ್ಕೂಲ್ ಚಲೋ ಚಲೋ ಹುಡುಗರು ಕಲಿಯುವಂತ ಹುಡುಗರಿಗೆ ಅವ್ರಿಗೆ ಒಂದ್ ವರ್ಷಕ್ಕೆ ಒಂದ್ 5,000 ಕೊಡುವಂತ ಇರ್ಬೋದು, ಒಂದ್ ವರ್ಷದಾಗ ಒಂದ್ 10 ಹುಡುಗರಿಗೆ ಸಾಲಿ ಕಲಿಸುವಂತದ್ ಇರ್ಬೋದು. ನಮ್ಮ ಅಭಿಮಾನಿ ಬಳಗ ಮತ್ತು ಹಿದಾಯತ್ ರಾಯಚೂರು ಅಭಿಮಾನಿ ಬಳಗದಿಂದ ನಾವು ಮಾಡ್ಕೊಂತ ಬಂದೇವು ಸತತವಾಗಿ. ಇವತ್ತ ನೀವೆಲ್ಲಾರು ಹಿಂಗ್ ಕುಂತಿದ್ ನೋಡಿದ್ರ ನನಗೇನ್ ಅನಸತ್ತಂದ್ರ ಪೊಲೀಸ್ ಸ್ಟೇಷನ್ ಇತ್ತು, ಅಲ್ಲಿ ಗುಬ್ಬಿ ಸಂಜೆ ಆಗ 6 ಗಂಟೆಗೆ ಚೌಪಿ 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 ಅಂತ ತಬ್ಬಾಷ್ ಅಂತಿದ್ರು. ಹಂಗ ಇವತ್ತು ಇದು ಒಂದ್ ಗುಬ್ಬಿ ಗೂಡ. ಅದಕ್ಕೆ ತಾವೆಲ್ಲಾರು ಏನ್ ಈ ಚಿಲಿಪಿಲಿ ಚಿಲಿಪಿಲಿ ಸೌಂಡ್ ಅನ್ನೋದು ಏನೈತಲ್ಲ, ಇದ ಇರಿಟೇಟ್ ಮಾಡಾಕತ್ತಿಲ್ಲ, ಮನ್ಸಿಗೆ ಎಲ್ಲೋ ಕಿವಿ ಒಂದೊಂಥರ ಸಮಾಧಾನ ಮಾಡಾಕತ್ತೈತಿ. ಯಾಕಂದ್ರೆ ನಾವು ಬಹಳ ವರ್ಷದಿಂದ ಕೇಳಿದ್ದಿಲ್ಲ, ಈಗ ಇದನ್ನ ಈಗ ಕೇಳಾಕತ್ತೇವ್ ನಾವು. ಅದಕ್ಕ ತಮ್ಮ ಪಾಲಕರಿಗೆ ಒಂದ ವಿಜ್ಞಾಪನೆ ಮಾಡೋದು ಏನಪ್ಪಾ ಅಂತಂದ್ರ, ಮನೆಯ ಮೊದಲ ಪಾಠಶಾಲೆ. ತಾವು ಮನೆಯೊಳಗೆ ಏನು ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿಯನ್ನ ಕೊಡ್ತೀರಿ, ಆದ್ರೆ ನಿಮ್ಮ ಮಕ್ಕಳಿಗೆ ಮುಂದಿನ ದಿನದಾಗ ಒಳ್ಳೆ ರೀತಿಯಿಂದ ಇದಾಗ್ತೈತಿ. ಮೊದಲ ಮನೆಯ ಪಾಠಶಾಲೆ, ಮೊದಲ ತಾಯಿಯೇ ಮೊದಲ ಗುರು. ಅಂದ್ರ ತಾಯಿ ಮಕ್ಕಳಿಗೆ ಯಾವ ರೀತಿ ಸಂಸ್ಕೃತಿ ಕಲಿಸ್ತಾಳ ಅದನ್ನ ಮುಂದೆ ಮಕ್ಕಳು ಕಲ್ಕೊಂತ ಹೋಗ್ತಾರ. ಅದಕ್ಕ ಸಣ್ಣವರಿದ್ದಾಗಲೇ ನಾವು ಮಕ್ಕಳಿಗೆ ಒಂದು ಒಳ್ಳೆ ಸಂಸ್ಕೃತಿಯನ್ನ, ಒಳ್ಳೆ ಬುದ್ಧಿಯನ್ನ ಕೊಟ್ರೆ ಮುಂದಿನ ದಿನದಾಗ ಅವ್ರ ದೊಡ್ಡ ಪ್ರಮಾಣದಾಗ ಬೆಳೆದ ಒಂದು ಪ್ರಜಾಪ್ರಭುತ್ವದಾಗ ಒಳ್ಳೆ ಒಂದು ಪ್ರಜೆಗಳಾಗ್ತಾರ ಅಂತಂತ ಹೇಳಕ್ ನಾ ಇಚ್ಛೆ ಪಡ್ತೇನೆ. ಇವತ್ತು ನೀವು ಕಲಿಸಿದ ಮೊದಲ ಪಾಠಶಾಲೆ, ಮೊದಲ ಗುರು ನೀವು, ಆ ಬಳಿಕ ಶಿಕ್ಷಕರ ಬರ್ತೈತಿ.
ಶಿಕ್ಷಕರು ಇವ್ರನ್ನ ತಯಾರು ಮಾಡ್ತಾರೆ.
आज स्कूल में हमारे स्कूल्स के बैग जो गवर्नमेंट से तो नहीं दे रहे, वो हुकूमत की विनय कुलकर्णी जो एमएलए हमारे क्षेत्र के एमएलए हैं, उनके थ्रू दिया जा रहा है। तो उन्होंने हमारे बच्चों के लिए, स्कूल के बच्चों के लिए चुनकर हमारे स्कूल को चुने। हमें हम तमाम की जानिब से, असातिज़ा की जानिब से, पालकों की जानिब से उनका बहुत बहुत शुक्रिया अदा करते हैं और दुआ करते हैं कि अल्लाह इसी तरह उनको तालीम के मैदान में खिदमत करने की अल्लाह उनको तौफीक दे और जो भी उनकी मुराद है अल्लाह उनके कामयाब करे। और जो यहाँ पर आए हैं, जो हिदायतुल्लाह हमारे स्कूल को हमारे अध्यक्ष और हम लोग दोस्त थे, यानी फ्रेंड है वो, तो उनके की बातों में ना हमारे अध्यक्ष क्या करें, हमारे स्कूल के बच्चे बहुत गरीब हैं, हमारे स्कूल में ऐसा है कि ऐसा दो हमारे स्कूल में बच्चों को फायदा होंगे। तो दोनों जनों की कोशिशों से ये बात क्या है, हिदायतुल्लाह रायचूर और हमारे अध्यक्ष यासीन सर मिलकर दोनों जनों की कोशिशों से एमएलए तक ये बात गई। वहाँ से क्या है ये बैग हमारे यहाँ आए, तो उनकी कोशिशों की वजह से हम तमाम बच्चों के बैग मिले हैं। मैं भी उनका हमारे स्कूल की जानिब से उनका शुक्रगुजार हूँ। अल्लाह उनको इसी तरह ऐसे तालीम के मैदान में बढ़ चढ़ कर काम करने की तौफीक दे और अल्लाह उनको सेहत तंदुरुस्ती अता करे।
आए हुए मेहमान खुसूसी श्रीमती शिवलीला कुलकर्णी और हमारे कारपोरेटर दिलशाद बेगम नदाफ, हमारे बड़ी माँ, और विनय कुलकर्णी, हिदायतुल्लाह रायचूर अभिमानी ಬಳಗ से जो हिदायत रायचूर, जो हमारे क्लासमेट भी है, दोस्त बहुत पुराने हैं, एक 20-25 साल पहले हम दोनों मिलकर क्लासमेट थे स्कूल के। तो ये हर बार जेएसएस, केसीडी ऐसे बड़े बड़े कॉलेजों में बच्चों को स्कॉलरशिप देना, उनकी किताबों का, लैपटॉप का बड़े बड़े काम करते थे। जो पिछले साल मुझे जैसा पता चला है तो मैं उनके दरख्वास्त किया था, हमारे एमएलए के क्षेत्र में ही स्कूल आती है तो बाहर उधर के क्षेत्र में क्यों करते हैं, तो मैं इधर भी एक ध्यान दो बोल के पिछले साल बोला था उनको। तो बात का ख्याल रखते हुए इस बार उन्होंने मुझसे राब्ता किया। करने के बाद बैग, नोटबुक दिलाएंगे, बैग दिलाएंगे, कुछ पूछने के दोनों का ये डिस्कशन होने के बाद उन्होंने बैग दिलाने का फैसला करे, स्कूल को बैग दिलाता हूँ बोल के। तो जो ये काम करते हैं हमारे स्कूल के लिए बढ़ चढ़ के, सबसे पहला उनका शुक्रिया अदा करता हूँ। हमारा मकसद ये रहता पेरेंट्स को आज खास करके बुलाने का क्या है बोले तो, तुम्हें सबसे पहले हमें जो काम कर सकते हैं पढ़ाई के बारे में नहीं देख सकते बच्चों का, बच्चे क्या पढ़ रहे हैं, इतने बच्चे का जाकर मैं नहीं चेक कर सकता, तो तुम्हें पेरेंट्स इसके तरफ ध्यान देना। मैं क्या कर सकता हूँ बोले तो ऐसे जो भी स्कूल के वास्ते मदद करने वाले हैं उनको पकड़ को ये दो वो दो, बच्चों को जो जरूरत की चीज़ है वो दिला सकता हूँ। पढ़ाई के बारे में हर बार क्या है, पेरेंट्स मीटिंग को बुलाए टाइम को बहुत बेजार आता है। क्या होता है, 10-12 पेरेंट्स रहते हैं तो जो भी तुम्हारे मसले हैं, बाद में टीचर्स को आको बोलते हैं, क्या कर को इसमें कमजोर है बच्चे, उसमें कमजोर है, ये तुम्हें आको जरा हमारे से राबिता करना। खास कर को पेरेंट्स मीटिंग कहीं बुलाते हैं बोले तो बच्चे की कमजोरी क्या है, खामी क्या है, पूछने के बारे में तो ना बुला रहते हैं। तो इसके वास्ते क्या है, तुम्हें पेरेंट्स भी जरा ख्याल देना। और आखिर में यहाँ आए हुए मेहमान बसवराज जाधव और शिवानंद निगदी, खलील शेख और तमाम हमारे मेंबर्स, लेडीज मेंबर्स और तमाम टीचर्स का और तमाम बच्चों का शुक्रिया अदा करते हुए मैं मेरी बात को ख़त्म करता हूँ। अस्सलाम वालेकुम।
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.